ಗುರು, ಜೀವನದಲ್ಲಿ ಈ ತರ ಒಂದ್ ದಿವಸ ಬರುತ್ತೆ ಅಂತ ನಾನು ಯಾವತ್ತೂ ಅನ್ಕೊಂಡೇ ಇರ್ಲಿಲ್ಲ.
ಈ ದೇಶದ ಫೇಮಸ್ ಸ್ನಾನ ಇದು. ಇಲ್ಲಿಗೆ ಬರೋರೆಲ್ಲ ಪಬ್ಲಿಕ್ ಅಲ್ಲೇ ಸ್ನಾನ ಮಾಡಿಸ್ಕೊಂಡು ಹೋಗ್ತಾರೆ.
ತುಜೆ ದೇಖಾ ತೋ ಯೇ ಪ್ಯಾರ್ ಹೋತಾ ಹೈ. ವಾಹ್, ವಲ್ಲ ಹಬೀಬಿ.
ಅಯ್ಯೋ ಅಯ್ಯಪ್ಪ, 20 ವರ್ಷದಿಂದ ಜನಗಳು ಸ್ನಾನ ಮಾಡ್ಸಿದ್ದು ಮಾಡ್ಸಿದ್ದು, ಏನ್ ಗದ್ದು ಉಜ್ತಾವ್ರು ಉಜ್ತಾವ್ರೆ. ನಮ್ಮ ಅಜ್ಜಿನೂ ಈ ತರ ಉಜ್ಜಿಲ್ಲ. ಬರ್ರ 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 ಅಂತ ಎಕ್ಸ್ಪೀರಿಯನ್ಸ್ಡ್ ಕೈಯಿಂದ ನನ್ನ ಮೈನ ಉಜ್ಜಾದ್ಮೇಲೆ ಮುಖ ಕನ್ನಡಿಲಿ ನೋಡ್ಕೋತೀನಿ. ಏನು ಬೆಳ್ಳಗೆ ಆಗ್ಲಿಲ್ಲ.
Namaskara Devru, ಎಲ್ಲ ಹೇಗಿದ್ದೀರಾ? ನಾನಂತೂ ಸಖತ್ತಾಗಿದ್ದೀನಿ, ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಮ್ಮ ದೇಶದಲ್ಲಿ ಇನ್ಫ್ರಾಸ್ಟ್ರಕ್ಚರ್ ಕಮ್ಮಿ ರೀ. ರೋಡಲ್ಲಿ ಓಡಾಡಿದ್ರೆ ಹಳ್ಳ, ಬಸ್ ಕಾಯ್ತಾ ಇದ್ರೆ ಬಸ್ಸಲ್ಲಿ ಸೀಟ್ ಸಿಗಲ್ಲ, ಹಿಂಗೆ ಈ ಥರ ಹಲವಾರು ಪ್ರಾಬ್ಲಮ್ಸ್ಗಳಿದೆ. ಆದರೆ ನಾವಿರೋ ಅಂಥ ಈ ದೇಶದಲ್ಲಿ ಯಾವುದೇ ಪ್ರಾಬ್ಲಮ್ಸ್ ಇಲ್ಲ, ಎಲ್ಲನೂ ಅಚ್ಚುಕಟ್ಟಾಗಿದೆ. ನಮ್ಮ ದೇಶದ ಪಾರ್ಲಿಮೆಂಟ್ ಹತ್ರ ನಮ್ಮನ್ನು ಸುಳಿಯಕ್ಕೆ ಬಿಡ್ತಾರಾ? ಇಲ್ಲ. ಆದರೆ ಈ ದೇಶದ ಪಾರ್ಲಿಮೆಂಟ್ ನೋಡಿ, ಇಲ್ಲೇ ಕಾಣ್ತಾ ಇದೆ. ಇಲ್ಲಿನ ರೋಡು ಇನ್ಫ್ರಾಸ್ಟ್ರಕ್ಚರು ಎಲ್ಲ ಅದ್ಭುತವಾಗಿದೆ, ಯಾವುದೇ ಕಂಪ್ಲೇಂಟ್ಸ್ ಇಲ್ಲ, ಎಲ್ಲ ಪರ್ಫೆಕ್ಟಲ್ಲಿ ಪರ್ಫೆಕ್ಟು. ಆದರೂ ಈ ಜನ ನಗೋದೇ ಇಲ್ಲ ಗುರು, ಮೂತಿನ ಯಾವಾಗಲೂ ಗಂಟಾಕೊಂಡೇ ಇರ್ತಾರೆ. ಈ ದೇಶದಲ್ಲಿ ಇರೋ ಜನ ಅಂತೂ ಯಾರೂ ನಗಲ್ಲ ಗುರು. ನಗೋ ಅಂತ ಪದ ಇವ್ರ ಡಿಕ್ಷನರಿಲಿ ಇಲ್ವೇ ಇಲ್ಲ. ಇಲ್ಲಿರೋ ಅಂತ ಒಬ್ಬೊಬ್ಬರನ್ನು ತಗೊಂಡೋಗಿ ಆಫ್ಘಾನಿಸ್ತಾನದಲ್ಲಿ ಬಿಟ್ಬಿಡ್ಬೇಕು, ಅವಾಗ ಬುದ್ಧಿ ಕಲ್ತ್ಕೋತಾರೆ. ಪುಣ್ಯಕ್ಕೆ ನಾಯಿ ಆದ್ರೂ ನಗ್ತೈತೆ.